ಹಾರೂಗೇರಿ ಪಟ್ಟಣದಲ್ಲಿ ನೂತನ ಸನ್ನ ಸನ್ನಿ ಆಸ್ಪತ್ರೆ ಉದ್ಘಾಟನಾ ಸಮಾರಂಭ ಜರುಗಿತು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಡಾಕ್ಟರ್ ಯಲ್ಲಾಲಿಂಗ ಸನ್ನ ಸನ್ನಿ ಆಸ್ಪತ್ರೆಯು ಅಚಲೇರಿ ಜಿಡಗಾ ಮಠದ ಪೀಠಾಧಿಪತಿ ಶ್ರೀ ಬಸವರಾಜೇಂದ್ರ ಸ್ವಾಮಿಗಳ ಹಾಗೂ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಅವರ ಅಮೃತ ಹಸ್ತದಿಂದ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟನೆ ನೆರವೇರಿತು. ಈ ಭಾಗದ ಜನಸಾಮಾನ್ಯರಿಗೆ ಅನುಕೂಲವಾಗಲೆಂದು ಈ ಆಸ್ಪತ್ರೆ ಪ್ರಾರಂಭ ಮಾಡ್ತಿದ್ದೇವೆ. ಹಾಗಾಗಿ ದಿನದ 24 ಗಂಟೆಗಳ ಸೇವೆ ಇದ್ದು ಇದರ ಸೌಲಭ್ಯ ಜನರು ಹಾಗೂ ಪಡೆದುಕೊಳ್ಳಬೇಕೆಂದು ಆಸ್ಪತ್ರೆ ವೈದ್ಯ ಯಲ್ಲಾಲಿಂಗ ಸನ್ನಸನ್ನಿ ಹೇಳಿದರು.
ನಮ್ಮದು ಸಣ್ಣ ಸನ್ನಿ ಅಂತ ಹೇಳಿ ಒಂದು ಆಸ್ಪತ್ರೆ ಉದ್ಘಾಟನೆ ಐತ್ರಿ. ನಾವು MBBS MD general medicine. So ಅದು MD general medicine Goa medical ಕಾಲೇಜಲ್ಲಿ ಮುಗಿಸ್ಕೊಂಡು ಅಲ್ಲೇ ಒಂದು ವರ್ಷ ಸರ್ವಿಸ್ ಸೇವೆಯನ್ನು ಕೊಟ್ಟು ಈಗ ಮತ್ತೆ ವಾಪಸ್ ಇಲ್ಲೇ ಹಳ್ಳಿಗೆ ಒಂದು ಸೇವೆಯನ್ನು ಸಲ್ಲಿಸಬೇಕಂತ ಹೇಳಿ ವಾಪಸ್ ಇಲ್ಲಿ ಬಂದು ಈ ಒಂದು ಆಸ್ಪತ್ರೆನ ಉದ್ಘಾಟನೆ ಮಾಡಿದ್ದೇವೆ.
ಸರ್, ಹಳ್ಳಿನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು? MD ಆಗಿದ್ದರಿಂದ ನೀವು ಬೇರೆ ಸಿಟಿನ ಆಯ್ಕೆ ಮಾಡ್ಕೋಬೋದು.
ಹಾಂ. ಹಾಂ, ಅದೇ ನಾವು ಮೂಲತಃ ಹಳ್ಳಿ ಹುಡುಗನಾಗಿರೋದ್ರಿಂದ ರೀ ಮೊದಲಿಂದನೂ ಜನರ ಕಷ್ಟ ನಷ್ಟಗಳನ್ನೆಲ್ಲ ನೋಡಿದ್ದೀನಿ. ಇಲ್ಲಿ ಯಾವ ರೀತಿಯಾದಂತಹ ಒಂದು ತೊಂದರೆಗಳು ಬರ್ತವೆ ಅಂತ ಹೇಳೆಲ್ಲ ಸ್ವತಃ ಅನುಭವಿಸಿ ನೋಡಿದ್ದೀವಿ. ಅದಕ್ಕೆ ಕಾರಣ ಇಲ್ಲೇ ಹಳ್ಳಿಯಲ್ಲೇ ಬಂದು ವರ್ಕ್ ಮಾಡ್ಬೇಕಂತ ಹೇಳಿ ಇದು ಮಾಡಿದ್ದೀವಿ.
ಸರ್, ಏನೇನು ಸೌಲಭ್ಯಗಳಿದೆ ಸರ್?
ನಮ್ಮಲ್ಲಿ ಸೌಲಭ್ಯ ಅಂದ್ರೆ 24x7 emergency care ಅದ ರೀ. ಆಮೇಲೆ ICU ಇದೆ ವಿತ್ ವೆಂಟಿಲೇಟರು. ಆಮೇಲೆ ಒಳರೋಗಿ ವಿಭಾಗ, ಹೊರರೋಗಿ ವಿಭಾಗ, ಆಮೇಲೆ ಫಾರ್ಮಸಿ, ಲ್ಯಾಬ್ರೇಟ್ರಿ ಇದೆ ರೀ. ಇವೆಲ್ಲ ಸೌಕರ್ಯಗಳಿದೆ. ಮತ್ತು ಡೇ ಕೇರ್ ಫೆಸಿಲಿಟಿನೂ ಇದೆ.
ಸರ್, ಹೆಚ್ಚಿನ ಚಿಕಿತ್ಸೆ ಯಾವ್ದೈತೆ ರೀ?
ಇಲ್ಲಿ ಮುಖ್ಯವಾಗಿ ಚಿಕಿತ್ಸೆ ಅಂತ ಹೇಳಂತಂದ್ರೆ ಡಯಾಬಿಟಿಸು, ಆಮೇಲೆ ಹೈಪರ್ ಟೆನ್ಷನ್ ರೀ, ಮತ್ತು ಹೃದಯಾಘಾತ ಆಗಿದ್ದು, ವಿಷ ಸೇವನೆ ಮಾಡ್ಕೊಂಡು ಬಂದವರು, ಆಮೇಲೆ ಹಾವು ಕಡಿತ, ಕಿಡ್ನಿ ರೋಗ, ಆಮೇಲೆ ಲಿವರ್ ಪ್ರಾಬ್ಲಮ್ಮು, ಚರ್ಮ ರೋಗ, ಡೆಂಗ್ಯೂ, ಮಲೇರಿಯಾ, ಚಿಕನ್ಗುನ್ಯ, ಇನ್ನೂ ಮುಂತಾದ ಮುಂತಾದ ಕಾಯಿಲೆಗಳಿಗೆ ಚಿಕಿತ್ಸೆ ಇದೆ. ಮುಖ್ಯವಾಗಿ ನಾವು ನೋಡೋದು ಹೃದಯ ರೋಗ ಮತ್ತು ವಿಷ ಸೇವನೆ, ಹಾವು ಕಡಿತ, ಇವಕ್ಕೆ ಜಾಸ್ತಿ ಪ್ರಾಮುಖ್ಯತೆ, ಮತ್ತು ಡಯಾಬಿಟಿಸ್ಗೆ.
ಸರ್, ತಂತ್ರಜ್ಞಾನ ಸೌಲಭ್ಯ ಏನಿದೆ?
ತಂತ್ರಜ್ಞಾನ ಇಲ್ಲಿ ನಾವು ಇಕೋ ಕಾರ್ಡಿಯೋಗ್ರಫಿ ಅಂಥೇಳಿ ಅದನ್ನು ಸ್ಕ್ಯಾನ್ ಮಾಡ್ತೀವಿ, ಹೃದಯದ ಸ್ಕ್ಯಾನ್. ಅದರಲ್ಲಿ ECG, eco ಮತ್ತು TMT ಅಂತ ಬರುತ್ತೆ, ಸ್ಟ್ರೆಸ್ ಟೆಸ್ಟು, ಅದನ್ನು ಮಾಡ್ತೇವೆ. ಆಮೇಲೆ ಇನ್ನು ಮುಂದೆ ಹೋದಂಗೆ ಸ್ಪೈರೋಮೆಟ್ರಿ ಅಂತ ಹೇಳಿ ಬರುತ್ತೆ, ಉಸಿರಾಟದ ತೊಂದರೆ ಆದವರಿಗೆ ಒಂದು ಟೆಸ್ಟ್ ಮಾಡುವಂಥದ್ದು, ಅದೊಂದು ಯಂತ್ರವನ್ನು ತರಲಿಕ್ಕೆ ತರೋರಿದ್ದೀವಿ ಮುಂದಿನ ದಿನಗಳಲ್ಲಿ.
ಓಕೆ ಸರ್, ತಮ್ಮ ಹೆಸರು?
ನಾನು ಡಾಕ್ಟರ್ ಯಲ್ಲಾಲಿಂಗ್ ಸನ್ಸನ್ ಅಂತ ಹೇಳಿ, MBBS MD general medicine.
ಹ್ಞೂ.
ಸನ್ನಸನ್ನಿ ದಂಪತಿಗಳು ಆಸ್ಪತ್ರೆ ಪ್ರಾರಂಭ ಮಾಡ್ತಿದ್ದಾರೆ, ಅವರಿಗೆ ಅಭಿನಂದನೆಗಳು. ಇವತ್ತು ಹಾರೂಗೇರಿ ಪಟ್ಟಣ ಅತ್ಯಂತ ವೇಗದಿಂದ ಎಲ್ಲಾ ಕ್ಷೇತ್ರದಲ್ಲಿ ಬೆಳೆಯುತ್ತಿದೆ. ಡಾಕ್ಟರ್ ಯಲ್ಲಾಲಿಂಗ ಅವರ ಪತ್ನಿ ಸಂಗೀತ ಯಾವುದೇ ಡೊನೇಷನ್ ಕೊಡದೆ ಶಿಕ್ಷಣ ಪಡೆದು ವೈದ್ಯರಾಗಿದ್ದಾರೆ. ಹಾಗಾಗಿ ಅವರಿಗೆ ಶುಭವಾಗಲಿ. ಜೀವನದಲ್ಲಿ ಆಹಾರ, ಅಕ್ಷರ ಮತ್ತು ಆಶ್ರಯ ಮತ್ತು ಆರೋಗ್ಯ ಜೀವಮಾನದಲ್ಲಿ ಬಹಳ ಮುಖ್ಯ ಎಂದರು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ವಸಂತ ಲಾಳಿ, ಖ್ಯಾತ ವೈದ್ಯರಾದ LS Jambagi, Girish Naragunda, Sanjeev Patil, ಧುರೀಣರಾದ DC Sadalagi, ಭೀಮಪ್ಪ ಕರ್ಣವಾಡಿ, ಮಂಡಳ ಅಧ್ಯಕ್ಷ ಶ್ರೀಧರ್ ಮೂಡಲಗಿ. ಈ ಕಾರ್ಯಕ್ರಮದ ನಿರೂಪಣೆಯನ್ನು ನ್ಯಾಯವಾದಿ ರಮೇಶ್ ಗಂಟಿ, ಸುನಿಲ್ ಕಬ್ಬೂರ ನೆರವೇರಿಸಿದರು. ಇದೇ ಸಮಯದಲ್ಲಿ ಹಾರೂಗೇರಿ ಪಟ್ಟಣದ ಸುತ್ತಮುತ್ತಲಿನ ಸಮಸ್ತ ಗುರಿ ಹಿರಿಯರು ಉಪಸ್ಥಿತರಿದ್ದರು.
ಅವಕಾಶ ಮಾಡಿಕೊಟ್ಟಿರೋದ್ರಿಂದ ನಾನು ಇಷ್ಟ ಹೇಳ್ಬೋದು, ಇವತ್ತು ಹಾರುಗೇರಿ ನಗರ ಬಹಳ ವೇಗದಿಂದ ಬೆಳೀತಕ್ಕಂಥ ನಗರ ಇದು. ಇಲ್ಲಿ ಡಾಕ್ಟರ್ ಯಲ್ಲಾಲಿಂಗ ಅವರು ಇರ್ಬೋದು, ಡಾಕ್ಟರ್ ಸಂಗೀತ ಅವರು ಇರ್ಬೋದು, ಅವರು ಬಹಳ ಒಂದು ಸಾಹಸಕ ಕೆಲಸಕ್ಕೆ ಕೈ ಹಾಕಿದಾರೆ ಅಂತ ನಾನು ಭಾವಿಸ್ತೇನೆ. ಯಾಕಂತಂದ್ರೆ ಅವರಿಬ್ಬರು ಅತ್ಯಂತ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ತಮ್ಮ ಶಿಕ್ಷಣವನ್ನು ಯಾವುದೇ ಡೊನೇಷನ್ ಇಲ್ಲದ ತಮ್ಮ ಶಿಕ್ಷಣವನ್ನು ಪೂರೈಕೆ ಮಾಡಿ ಕಲ್ತು ಹೊರಗೆ ಬಂದ ಮೇಲೆ ಯೋಚನೆ ಮಾಡೋದು ಎಲ್ಲರೂ ಏನಂದ್ರೆ ಎಲ್ಲಿ ದುಡ್ಡು ಹುಟ್ಟಿಸ್ಬೋದು ಅಂತ ಯೋಚನೆ ಪ್ರಾರಂಭ ಆಕೈತಿ. ಯಾಕೆ ಹಂಗಾಕೈತೆ ಅಂದ್ರೆ ಶಿಕ್ಷಣ ಇವತ್ತು ಕೈಗೆ ನೆಲಕಲಾರದ ಮಟ್ಟಕ್ಕೆ ಮ್ಯಾಲ ಹೊಂಟದ. ಎಲ್ಲರೂ ದುಡ್ಡು ಖರ್ಚು ಮಾಡಿ ಶಿಕ್ಷಣ ಪಡೆಯೋದು. ಮೊದಲೇನಿತ್ತು, ಸಾಕಷ್ಟು ಸರ್ಕಾರಿ ಶಾಲೆಗಳು ಇದ್ದು ಅವನ್ನೆಲ್ಲ ಉಪಯೋಗ ತಗೊಂಡು ನಮ್ಮ ಜನ ಶಿಕ್ಷಣವನ್ನು ಉಚಿತವಾಗಿ ಪಡಿತಾ ಇದ್ರು. ಆದ್ರೆ ಇವತ್ತು ಹಂಗಾಗಿಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಲ್ತು ಬಂದಂಥ ವಿದ್ಯಾರ್ಥಿಗಳು ಏನು ಯೋಚನೆ ಮಾಡ್ತಾರಂದ್ರೆ, ನಾನೇನು ಖರ್ಚು ಮಾಡೀನಿ ಅದನ್ನ ತೆಗಿಬೇಕು, ನಮ್ಮ ಕುಟುಂಬ ನಿರ್ವಹಣೆ ಮಾಡಬೇಕು ಮತ್ತು ನಾನು ಬದುಕು ಕಟ್ಕೋಬೇಕು. ಆ ರೀತಿಯಾದಂಥ ಒಂದು ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಅವರು ನಗರ ಪ್ರದೇಶಕ್ಕೆ ಹೋಗದ ಅಥವಾ ಯಾವುದೇ ರಿಸ್ಕ್ ಇಲ್ಲದ ಯಾರೋ ಕಟ್ಟಿದಂಥ ಹಾಸ್ಪಿಟಲ್ದೊಳಗೆ ಹೋಗಿ ನಾವು ಸರ್ವಿಸ್ ಮಾಡೋದು ಅದು ಒಂದು ಈಜಿ ವೇ. ಅವೆರಡನ್ನೂ ಬಿಟ್ಟು ಇವತ್ತವರು ಒಂದು ಸಾಹಸ ಯಾಕಂತ ಹೇಳಿ ಅಂದ್ರೆ ಸ್ವತಂತ್ರವಾಗಿ ಒಂದು ಆಸ್ಪತ್ರೆಯನ್ನ ನಿರ್ಮಾಣ ಮಾಡಬೇಕು. ಆ ಮೂಲಕ ಹಾರುಗೇರಿಗಿದ್ದುಕೊಂಡು ಈ ಭಾಗದ ಗ್ರಾಮೀಣ ಪ್ರದೇಶದ ಯಾರಿಗೆ ವೈದ್ಯಕೀಯ ಕ್ಷೇತ್ರದ ಅವಶ್ಯಕತೆ ಇದೆ ಅವರ ಸೇವೆ ಮಾಡ್ಬೇಕಂತೇಳಿ ಏನು ಬಂದದಾರಲ್ಲ, ಅದು ಸಾಹಸದ ಕೆಲಸ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹೀಗಾಗಿ ಅವರ ಏನು ಅಪೇಕ್ಷೆ ಇದೆ, ಭಗವಂತ ಅದನ್ನು ಈಡೇರಿಸಲಿ, ಅವ್ರಿಗೆ ಒಳ್ಳೆಯ ಯಶಸ್ಸನ್ನು ಕೊಡಲಿ, ಅವರು ತಮ್ಮ ಬದುಕಿನಲ್ಲಿ ಒಳ್ಳೆಯ ಹೆಸರನ್ನು ಮಾಡಲಿ ಅಂತೇಳಿ ಪ್ರಾರಂಭದಲ್ಲಿ ಅವರಿಗೆ ನಾನು ಶುಭವನ್ನು ಕೋರಿಸ್ತೇನೆ.